ಎಲ್ಲ ನನ್ನ ಪ್ರೀತಿಯ ವ್ಯೂವರ್ಸ್ಗೂ ಕೂಡ ಶುಭ ಮುಂಜಾನೆ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ್ನೂ ಟೈಮ್ ಆರು ಗಂಟೆ. ಆಗಲೇ ನಮ್ಮ ಹರ್ಷಿ ಪುಟ್ಟ ಎದ್ಬಿಟ್ಟಿದ್ದಾನೆ. ನಾನು ಎತ್ಕೊಳ್ಳಿ ಅಂತ ಅಳ್ತಾ ಇದ್ದಾನೆ. ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಅಂತ ಈಚೆ ನಿಂತಿದ್ದೀನಿ, ಅದು ನಾನು ನೋಡಿ ಅಳ್ತಾ ಇದ್ದಾನೆ. ಎತ್ಕೊಂಬಿಡ್ಬೇಕು ಅವ್ನಿಗೆ, ಎದ್ದಿದ ತಕ್ಷಣ ಎತ್ಕೊಂಬಿಡ್ಬೇಕು. ಹಾಗೆ ಇವತ್ತಿನ ತಿಂಡಿಗೆ ನಾನಿಲ್ಲಿ ರವೆ ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ತುಂಬಾ ದಿನಗಳು ದಿನಗಳೇನು ತಿಂಗಳುಗಳೇ ಆಗೋಗಿತ್ತು ರವೆ ರೊಟ್ಟಿ ನಮ್ಮ ಮನೆ ಮಾಡಿ. ಹಾಗಾಗಿ ರವೆ ರೊಟ್ಟಿ ಮಾಡೋಣ ಅಂತ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ, ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿ. ನೀವು ಬೇಕಾದರೆ ತರಕಾರಿಗಳ್ನು ಕೂಡ ಸಣ್ಣದಾಗಿ ತುರಿದು ತುರ್ಕೊಂಡು ಇಲ್ಲಾಂದರೆ ಕಟ್ ಮಾಡಿಕೊಂಡು ಕೂಡ ಆ್ಯಡ್ ಮಾಡ್ಕೊಬೋದು. ಈ ರವೆ ಇವು ಕಟ್ ಮಾಡಿರ್ತೀವಲ್ಲ ತರಕಾರಿ, ಇವನ್ನೆಲ್ಲ ಹಾಕ್ಕೊಂಡು ಎಷ್ಟು ನೀರು ಬೇಕು ನೋಡಿ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ತೆಂಗಿನಕಾಯನ್ನು ಹಾಕೋದ್ರಿಂದ ಟೇಸ್ಟ್ ಇದಕ್ಕೆ ಡಬ್ಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಈ ಥರ ಮಾಡ್ಕೊಂಬಿಟ್ರೆ ಇದಕ್ಕೆ ಚಟ್ನಿ ಬೇಕು ಅನ್ನೋ ಅವಶ್ಯಕತೆಯೇ ಇರೋದಿಲ್ಲ. ಆಮೇಲೆ ಒಂದು ತವಾ ಮೇಲೆ ಈ ಥರ ನಾನು ಒಬ್ಬಟ್ಟು ತಟ್ಟಲ್ವ, ಆ ಥರ ಹೀಗೆ ತವಾ ಮೇಲೇ ತೊಟ್ಕೊತಾ ಇದ್ದೀನಿ. ನಾನಿವತ್ತಿಲ್ಲಿ ಒಲೆ ಮೇಲೆ ಹಾಕ್ತಿರೋದ್ರಿಂದ ಒಲೆ ಮೇಲೆ ಇಟ್ಟು ತೊಟ್ಟಕ್ಕೆ ಹೋದರೆ ಸುತ್ತಲೂ ಬಿಸಿ ತಾಗ್ತಾ ಇರುತ್ತಲ್ವ, ಅಲ್ಲಿ ತೊಟ್ಟಕ್ಕಾಗಲ್ಲ ಅಂದ್ಬಿಟ್ಟು ಕೆಳಗೆ ಇಟ್ಕೊಂಡು ತೊಟ್ಬಿಟ್ಟು ಮತ್ತು ಒಲೆ ಮೇಲೆ ಇಡ್ತಾಯಿದ್ದೀನಿ. ರೊಟ್ಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎರಡೂ ಕಡೆಯೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಬಿಟ್ರೆ ಅಂತೂ ಹಾಗೆ ತಿಂತಾಯಿದ್ರೆ ಚಳಿಗೂ ಅದಕ್ಕೂ ಕಮ್ಮಾಗಿರುತ್ತೆ. ಮತ್ತು ನಾನು ಇವತ್ತು ಈ ರವೆ ರೊಟ್ಟಿಗೆ ಕಾಂಬಿನೇಷನಾಗಿ ಗೊಡ್ಡುಗಾರ ಮಾಡ್ತಾಯಿದ್ದೀನಿ. ಇದಕ್ಕೇನು ಚಟ್ನಿ ಅವಶ್ಯಕತೆ ಇಲ್ಲ, ಬಟ್ ನಮ್ಮ ಧನುಗೆ ಅವ್ರಿಗೆಲ್ಲ ಹಾಗೆ ತಿನ್ನೋಕ್ಕಾಗಲ್ಲ, ಅವ್ರಿಗೋಸ್ಕರನಾದರೂ ಮಾಡಬೇಕಿತ್ತು. ಹಾಗಾಗಿ ಇಲ್ಲಿ ನಾನು ಒಂದು ಈರುಳ್ಳಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ ಎರಡನ್ನೂ ಕೂಡ ಒಲೆಯಲ್ಲೇ ಸುಟ್ಕೊಂಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿನೂ ಅಷ್ಟೇ ಒಲೆಯಲ್ಲೇ ಸುಟ್ಕೊಂಡಿದ್ದೀನಿ, ಒಣ ಮೆಣಸಿನ್ಕಾಯಿ. ಈ ಥರ ಈರುಳ್ಳಿ ಬೆಳ್ಳುಳ್ಳಿನ ಸುಟ್ಕೊಂಡಾದಮೇಲೆ ಮೇಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಣಸು, ಒಣಮೆಣ್ಸಿನ್ಕಾಯಿ ಮತ್ತು ಹುಣಸೆಹಣ್ಣು, ಒಂದು ಪುಟ್ಟ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಇದು ಗೊಡ್ಡುಗಾರ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿಗೆ. ನಾನು ನಾನಂತೂ ಆ ಚಟ್ನಿಲಿ ತಿನ್ನಲೇ ಇಲ್ಲ, ಬರೀ ರೊಟ್ಟಿನೇ ನಾನು ಜಾಸ್ತಿ ತಿಂದಿದ್ದು. ಆದರೆ ನಮ್ಮನೆಯವ್ರಿಗೆ ಖಾರ ಖಾರವಾಗಿ ಈ ಥರ ಚಟ್ನಿ ಇಷ್ಟ ಧನುಗೆ, ಹಾಗಾಗಿ ಇವತ್ತು ರೊಟ್ಟಿಗೆ ಗೊಡ್ಡುಗಾರ ಮಾಡ್ಕೊಂಡಿದ್ದೆ. ಎಲ್ಲರೂ ಬ್ಯುಸಿ ಅನಿಸುತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋದ್ರಲ್ಲಿ ಎಲ್ಲರೂ ಬ್ಯುಸಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಲೆನೂ ಕೂಡ ಇವತ್ತು ಸಾರಿಸ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ಒಲೆ ಸಾರಿಸೋದಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ, ಅದು ನೋಡೋಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಒಲೆ ಸಾರಿಸ್ಕೊಂಬಿಡೋಣ ಅಂತ ಇವತ್ತು ಮಧ್ಯಾಹ್ನದ ಮೇಲೆ ಒಲೆ ಸಾರಿಸ್ಕೊಂಡಿದ್ದೆ. ಹಾಗೆ ಇವತ್ತು ನಾನು ಯೂಟ್ಯೂಬಲ್ಲಿ ನೋಡಿ ಒಂದು ಹೊಸ ರೆಸಿಪಿನ ಮನೇಲಿ ಟ್ರೈ ಮಾಡ್ತಿದ್ದೀನಿ, ಅದು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು, ಆಮೇಲೆ ಒಂದು ಎರಡು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಒಂದು ಒಂದೆರಡು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಎಲ್ಲ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಆಮೇಲೆ ಇದಕ್ಕೊಂದು ಮೂರು ಟೊಮೊಟೊನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಏನಾದರೂ ಅಮ ಎಮರ್ಜೆನ್ಸಿ ಇದೆ ಅನ್ನೋ ಟೈಮಲ್ಲಿ ಈ ಸಾಂಬಾರು ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಅದರಲ್ಲೂ ದೋಸೆಗೆ ಇಡ್ಲಿಗೆ ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ. ನಾನಿವತ್ತು ಮುದ್ದೆ ಮತ್ತು ಅನ್ನಕ್ಕೆ ಅಂತ ಮಾಡ್ಕೊಂಡಿದ್ದೆ ಈ ಸಾಂಬಾರನ್ನ. ಔಟ್ ಆಫ್ ಹಂಡ್ರೆಡ್ಗೆ ನಾನೊಂದು ಏಯ್ಟಿ ಕೊಡ್ತೀನಿ ಅಷ್ಟೇ, ಹಂಡ್ರೆಡ್ ಹಂಡ್ರೆಡ್ ಕೊಡಲ್ಲ. ಅಷ್ಟೊಂದೇನು ಇಷ್ಟ ಆಗಲಿಲ್ಲ, ಬಟ್ ಏಯ್ಟಿ ಕೊಡ್ಬೋದು, ತಿನ್ನೋಕ್ಕಾಗಲ್ಲ ಅನ್ನೋ ರೇಂಜಿಗೇನಿರಲಿಲ್ಲ. ಆದ್ರೂ ಹೊಸದಲ್ವಾ, ಫಸ್ಟ್ನೇ ಸಲ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ. ಈ ಥರ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ ನಾನು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ನೀರಲ್ಲಿ ಕಲಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಬಿಟ್ಟು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ನಿಮಗೇನಾದರೂ ಇನ್ನೂ ಖಾರ ಬೇಕು ಅಂದರೆ ಒಂದು ಸ್ಪೂನ್ ಖಾರದ ಪುಡಿ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಳ್ಳಿಸ್ಕೊಬೇಕು. ಪುಡಿನ ಸ್ವಲ್ಪ ಕಮ್ಮಿ ಹಾಕ್ಕೊಬೇಕು. ಪುಡಿ ಅಂದರೆ ಕಡಲೆ ಹಿಟ್ಟಿನ ಪುಡಿನ ಕಮ್ಮಿ ಹಾಕ್ಕೊಬೇಕು, ಯಾಕಂದರೆ ಬೇಗ ಗಟ್ಟಿಗಾಗ್ಬಿಡುತ್ತೆ. ನಾನು ಫಸ್ಟ್ ಟೈಮ್ ಅಲ್ವ ಮಾಡಿದ್ದು, ನಾನು ಜಾಸ್ತಿ ಹಾಕ್ಬಿಟ್ಟಿದ್ದೆ ಪುಡಿನ. ಕಡಲೆ ಹಿಟ್ಟಿನ ನಾಲ್ಕರಿಂದ ಐದು ಸ್ಪೂನೇನೋ ನಾನಿಲ್ಲಿ ಹಾಕ್ಕೊಂಡಿದ್ನಾ, ಅದು ಫುಲ್ಲು ಒಳ್ಳೆ ಗಟ್ಟಿಯಾಗೋಯಿತು. ಮುದ್ದೆಗಂತೂ ಇದು ಸೂಟ್ ಆಗೋದೇ ಇಲ್ಲ, ಅಂದರೆ ನಾನು ಮಾಡಿದ್ದಷ್ಟು ಕನ್ಸಿಸ್ಟೆನ್ಸಿ ತುಂಬ ಗಟ್ಟಿಯಾಗಿಬಿಟ್ಟಿತ್ತು. ಅನ್ನಕ್ಕೆ ಚೆನ್ನಾಗಿತ್ತು. ಇದ್ರ ಜೊತೆಗೆ ನಾನು ಬಜ್ಜಿನೂ ಕೂಡ ಮಾಡ್ಕೊಂಡಿದ್ದೆ. ಇದಾಗಿತ್ತು ಈ ದಿನದ ವ್ಲಾಗು. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.